ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ಇವತ್ತು ನಾವು ನುಗ್ಗೆ ಸೊಪ್ಪು ಯೂಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀವಿ. ನಿಮ್ಮೆಲ್ರಿಗೂ ಗೊತ್ತು ಸೊಪ್ಪಲ್ಲಿ ಎಷ್ಟು ಬೆನಿಫಿಟ್ ಇದೆ. ಅದರಲ್ಲೂ ನುಗ್ಗೆ ಸೊಪ್ಪಲ್ಲಿ ಹೇಳಬೇಕಂದ್ರೆ ನಮಗೇನಾದರೂ ಹಿಮೋಗ್ಲೋಬಿನ್ ಲೆವೆಲ್ ಎಲ್ಲ ಕಡಿಮೆ ಆಗಿದ್ದರೆ ಈ ಸೊಪ್ಪಿಂದ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ಸೊಪ್ಪು ಹಲವಾರು ಸೆಂಚುರೀಸಿಂದ ಒಂದು ಟ್ರೆಡಿಷ್ನಲ್ ಮೆಡಿಸಿನ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಹಾಗೂ ಆಯುರ್ವೇದಿಕ್ ಪ್ರಕಾರ ನಾವು ರಾತ್ರಿಯ ಸೊಪ್ಪನ್ನ ನೆನೆಸ್ಬಿಟ್ಟು ಬೆಳಗ್ಗೆ ಅದರ ನೀರು ಕುಡಿಯೋದ್ರಿಂದ ನಮಗೆ ತುಂಬ ಬೆನಿಫಿಟ್ ಸಿಗುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನಾನು ಇದುವರೆಗೂ ಟ್ರೈ ಮಾಡಿಲ್ಲ. ನೀವು ಯಾರಾದರೂ ಟ್ರೈ ಮಾಡಿದ್ರೆ ಅಟ್ಲೀಸ್ಟ್ ಏನಾದರೂ ರಿಸಲ್ಟ್ ಏನಾದರೂ ಇದ್ದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸ್ಕೊಡಿ. ಸೊ ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು 2 ಕಪ್ ಆಗುವಷ್ಟು ಒಂದು ದೊಡ್ಡ ಕಪ್ಪಲ್ಲಿ ನಾನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾವೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದ್ರ ಜೊತೆ ಬೇಕಂದರೆ ನೀವು ಇನ್ನೂ ಹಲವಾರು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಬೋದು. ಲೈಕ್ ಕ್ಯಾರೆಟ್ ಮತ್ತು ಫ್ರೈಡ್ ಗ್ರೌಂಡ್ ನಟ್ಸ್ ಅದನ್ನೆಲ್ಲ ನೀವು ಹಾಕ್ಕೊಳ್ಬೋದು. ಈವನ್ ತರಕಾರಿ ಕೂಡ ಅಷ್ಟೇ, ಬೀನ್ಸ್ ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಿದ್ರೂ ಅದನ್ನು ಬೆನಿಫಿಟ್. ಅಂದರೆ ಒಬ್ರೊಬ್ರು ಮಕ್ಕಳಿಗೆಲ್ಲ ತರಕಾರಿ ಎಲ್ಲ ತಿನ್ನಲಿಕ್ಕೆ ಅವ್ರಿಗೆ ಇಷ್ಟ ಇರಲ್ಲ, ಸೊ ಆ ಥರದವ್ರಿಗೆ ನೀವು ಈ ಥರ ಮಾಡ್ಕೊಡೋ ಕೊಡ್ಬೋದು. ನಾನು ಒಂದು ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಡೋ ಹೇಗೆ ಮಾಡ್ಕೊತಾರೆ ಆ ಥರ ಡೋ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಡ್ರೈ ಆಗಿರಬಾರ್ದು, ಹಾಗಂತ ತುಂಬ ವೆಟ್ ಕೂಡ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ನೀರು ಕಲಿಸ್ಕೊಬೇಕಾದ್ರೆ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕಲಿಸ್ಬೇಕಾದ್ರೆ ಎಣ್ಣೆ ಹಾಕ್ಕೊಳ್ತಾ ಇಲ್ಲ. ಸೊ ಹೇಗಾದರೂ ನಾನು ಫ್ರೈ ಮಾಡಬೇಕಾದ್ರೆ ಎಣ್ಣೆ ಹಾಕ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಇವಾಗ ಎಣ್ಣೆ ಹಾಕ್ಕೊತಿಲ್ಲ. ನೀವೇನಾದರೂ ಎಣ್ಣೆ ಏನಾದರೂ ಬೇಕಂದರೆ ಎಣ್ಣೆ ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಬೋದು. ಇದು ಡೋ ತುಂಬ ನೀರು ನೀರಾದ್ರೂ ಸ್ವಲ್ಪ ತಟ್ಟಲಿಕ್ಕೆಲ್ಲ ಕಷ್ಟ ಆಗುತ್ತೆ. ಹಾಗಂದ್ರೆ ತುಂಬ ಡ್ರೈ ಇದ್ರೂ ಅದು ಅಷ್ಟು ಚೆನ್ನಾಗಿರಲ್ಲ, ಸಾಫ್ಟಾಗಿರಬೇಕು. ಆವಾಗ ನಾವು ತಟ್ಕೊಳ್ಲಿಕ್ಕೂ ನಮಗೆ ಸುಲಭ ಆಗುತ್ತೆ. ಅಕ್ಕಿ ಹಿಟ್ಟು ಯೂಸ್ ಮಾಡಲಿಕ್ಕೆ ಮನಸ್ಸಿಲ್ದವರು ನೀವು ಡೈರೆಕ್ಟ್ ಅಕ್ಕಿನ ರುಬ್ಕೊಂಡು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಕೊಂಡು ಕೂಡ ಇದನ್ನು ನೀವು ರೆಸಿಪಿನ ಟ್ರೈ ಮಾಡ್ಕೊಬೋದು. ಬಟ್ ಅವಾಗೂ ಅಷ್ಟೇ, ಅಕ್ಕಿ ರುಬ್ಕೊಳ್ಬೇಕಾದ್ರೆ ನೀವು ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಈಗ ನಮ್ಮದು ಡೋ ರೆಡಿ ಆಗಿದೆ. ನಾವು ಚಪಾತಿ ಹಿಟ್ಟಿನ ಥರ ಇದನ್ನು ಒಂದು 15-20 ಮಿನಿಟ್ಸ್ ಸ್ವಲ್ಪ ಹೊತ್ತು ಇಡಬೇಕು, ಆ ಥರ ಏನೂ ಇಲ್ಲ. ಇದು ರೆಡಿ ಆಗಿದ ತಕ್ಷಣ ನಾವು ತಟ್ಕೊಳ್ಲಿಕ್ಕೆ ರೆಡಿ ಮಾಡ್ಕೊಬೋದು. ಡೋ ತುಂಬ ಸಾಫ್ಟಾಗಿ ಬಂದಿದೆ. ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಆಗಿದಷ್ಟು ಇನ್ನೂ ಕಲರ್ಫುಲ್ ಆಗಿರುತ್ತೆ. ಲೈಕ್ ಕ್ಯಾರೆಟು, ಕಡಲೆ ಬೀಜ ಅದನ್ನೆಲ್ಲ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತೆ.
ಈಗ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತಟ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟ್ ಇಟ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಒಂದು ಬಾಲ್ ಶೇಪಲ್ಲಿ ತೊಗೊಂಡು ಸ್ವಲ್ಪ ಕೈಗೆ ನೀರು ಹಾಕ್ಕೊಬೇಕು ಫಸ್ಟು. ಅದನ್ನು ಹಾಕ್ಬಿಟ್ಟು ತಟ್ಕೊಬೇಕು. ಇಲ್ಲಿ ಎಣ್ಣೆ ಹಾಕಿದ್ರೆ ಏನು ಡಿಸ್ಅಡ್ವಾಂಟೇಜ್ ಅಂದರೆ ನಮಗೆ ಅದು ತಟ್ಟಬೇಕಾದ್ರೆ ಸಿಡಿಯುತ್ತೆ. ಗ್ಯಾಸ್ ಫ್ಲೇಮ್ನ ಲೋ ಮಾಡಿಬಿಟ್ಟು ಆಮೇಲೆ ತಟ್ಕೊಳ್ಳಿ, ಆವಾಗ ಬಿಸಿ ಅಷ್ಟು ತಾಗಲ್ಲ. ಗ್ಯಾಸ್ ಫ್ಲೇಮ್ನ ಲೋ ಇಟ್ಕೊಂಡು ಈ ಥರ ನಿಧಾನಕ್ಕೆ ತಟ್ಕೊಳ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಮತ್ತೆ ಮತ್ತೆ ಮಧ್ಯದಲ್ಲಿ ನೀರು ಹಾಕ್ಕೊಂಡು ತಟ್ಕೊಳ್ತಾ ಇರಬೇಕು. ಬೇಕಂದರೆ ನೀವು ತವಕ್ಕೆ ಎಣ್ಣೆ ಹಾಕದೆ ಕೂಡ ನೀವು ಫ್ರೈ ಮಾಡ್ಕೊಳ್ಬೋದು. ಲೈಕ್ ಫಸ್ಟೇ ನೀವು ತಟ್ಕೊಂಡು ನಂತರ ಅದರ ಮೇಲೆ ಎಣ್ಣೆ ಹಾಕಿದ್ರೂ ಏನೂ ಪ್ರಾಬ್ಲಮ್ ಇರಲ್ಲ. ನಾನು ಅದು ತೆಗಿಲಿಕ್ಕೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಮೊದಲೇ ನಾನು ತವಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ನೀವು ಆ ಥರ ಕೂಡ ಮಾಡ್ಕೊಬೋದು. ಈಗ ನಾವು ಇಲ್ಲಿ ತಟ್ಕೊಂಡು ಇಟ್ಕೊಂಡಿದ್ದೀವಿ. ನಾನು ಗ್ಯಾಸ್ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಲಿಡ್ನ ಮುಚ್ಚಿಡ್ತಾ ಇದ್ದೀನಿ. ಸೊ ಲಿಡ್ ಮುಚ್ಚಿಟ್ರೆ ಬೇಗ ಬೇಯುತ್ತೆ. ಈಗ ಒಂದು 3ರಿಂದ 4 ನಿಮಿಷ ಆದಮೇಲೆ ಇವಾಗ ನಾನು ಇದನ್ನು ಪಲ್ಟಿ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಸುಲಭವಾಗಿ ಕೂಡ ಬಂತು, ಏನು ಕಷ್ಟ ಆಗಲಿಲ್ಲ ನಮಗೆ ತೆಗಿಲಿಕ್ಕೆ. ಸೊ ಮತ್ತೆ ನಾನು ಮತ್ತೆ ಒಂದು 3ರಿಂದ 4 ನಿಮಿಷ ಮತ್ತೆ ನಾನು ಚೆನ್ನಾಗಿ ಈ ಥರನೇ ಗ್ಯಾಸ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಕೂಡ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಎರಡು ಸೈಡು ಬೆಂದ ಮೇಲೆ ನೀವು ಸರ್ವ್ ಮಾಡ್ಬೋದು ಹಾಗೂ ಬಿಸಿ ಬಿಸಿ ಕೂಡ ತಿನ್ಬೋದು. ನಾನಿಲ್ಲಿ ಟೊಮೆಟೊ ಮತ್ತು ಟ್ಯಾಮ್ರಿನ್ ಚಟ್ನಿಯಲ್ಲಿ ಸರ್ವ್ ಮಾಡಿದ್ದೀನಿ. ನೀವು ಬೇಕಾದರೆ ಹಾಗೆ ಕೂಡ ತಿನ್ಬೋದು, ಇಲ್ಲಾಂದರೆ ಸ್ವಲ್ಪ ತುಪ್ಪ ಹಾಕಿ ಕೂಡ ತಿನ್ಬೋದು. ಬೇಕಂದರೆ ಜೇನುತುಪ್ಪ ಜೊತೆ ಕೂಡ ನೀವು ಸರ್ವ್ ಮಾಡ್ಬೋದು, ತಿನ್ಬೋದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸ್ಕೊಡಿ ಹೇಗೆ ಬಂತು ಅಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching my video. See in the next video. Till then, tata, bye, take care.